ಕ್ಲಿ ಮಾಡಿ ಅಂತ ಹೇಳಿದೆ ಅವರೆಲ್ಲ ಪರೀಕ್ಷೆ ಮಾಡಿದ್ದಾರೆ ಸ್ಕ್ಯಾನ್ ಮಾಡಿದ್ದಾರೆ ಆತಂಕ ಪಡುವಂಥದ್ದು ಏನೂ ಇಲ್ಲ ಒಂದೆರಡು ದಿನ ರೆಸ್ಟ್ ಬೇಕು ಅಂತ ಹೇಳಿದ್ದಾರೆ ಅಷ್ಟೇ ಏನು ಮೇಜರ್ ಫ್ರ್ಯಾಕ್ಚರ್ಸ್ ಏನೂ ಆಗಿಲ್ಲ ಕತ್ತಲ್ಲಿ ಸ್ವಲ್ಪ ನಾನು ಮಾತಾಡಿದೆ ಹತ್ರ ಸ್ವಲ್ಪ ನೋವು ಅನ್ನೋದು ಮಾತಾಡ್ತಾ ಇದ್ದಾರೆ ಇದೆಲ್ಲ ಒಂದೆರಡು ದಿನಷ್ಟು ಹೋಗ್ತದೆ ಅಂತ ಹೇಳ್ತೀನಿ ದೇವಿ ಎಲ್ಲ ಮನೆ ಕಾಪಾಡಿದ್ದಾಳೆ ಅನ್ನಿಸ್ತದೆ ಗಾಡಿ ನೋಡಿದ್ರೆ ಪಾಪ ಒಂದು ಹುಡುಗ ಆಕ್ಸಿಡೆಂಟಲ್ಲಿ ಸತ್ತಿದ್ದಂತ ಅವ್ರ ಕುಟುಂಬಕ್ಕೆ ನಾನು ಭೇಟಿ ಮಾಡೋಂಥ ಕೆಲಸ ನಮ್ಮ ಮಂತ್ರಿಗಳಿಗೆಲ್ಲ ಕಳಿಸ್ಕೊಡ್ತೀನಿ ನಾನು ಎಲ್ಲ ಮುಗಿಸ್ಕೊಂಡು ಯಾವತ್ತೂ ಒಂದು ನೋವು ಸೊ ಆ ಥರ ಸಾವು ನಾವೆಲ್ಲ ನಾವೆಲ್ಲ ಡ್ರೈವರ್ ಡ್ರೈವರ್ತ್ರನೂ ಮಾತಾಡಿದೆ ಡ್ರೈವರ್ಗೂ ಏನೇ ನೋವು ಇಷ್ಟು ಅಂತ ಹೇಳಿದೆ ಏನು ರೀಸನ್ ನಿಮಗೆ ದೇವಸ್ಥಾನಕ್ಕೆ ಹೋಗಿದ್ರು ದೇವಸ್ಥಾನಕ್ಕೆ ಹೋಗಿದ್ರು ಮಧ್ಯದಲ್ಲಿ ಗಾಡಿ ಅಡ್ಡ ಬಂದ್ಬಿಟ್ಟ ಅಂತ ಓಡಿಸ್ತಾ ಇದ್ದರು ಡ್ರೈವರ್ ಹೇಳ್ದಲ್ಲ ಆಗಿದೆ ಸತ್ತೋನು ಭಾಳ ಯಂಗ್ಸ್ಟರ್ ಯಂಗ್ಸ್ಟರ್ಸ್ ಯೋಗ ಆಗಬಾರ್ದಾಗಿತ್ತು ರಾಜೇಂದ್ರ ಪ್ರಸಾದ್ ಆರೋಗ್ಯಕರವಾಗಿದ್ದಾರೆ ಇನ್ನು ಒಂದೆರಡು ದಿನ ಟೈಮ್ ಬೇಕು ಅಂತ ನಾನು ಹೇಳಿದ್ದೆ ಪರಿಹಾರ ಏನಾದರೂ ಕೊಡೋದು ಡೆತ್ ಅದನ್ನು ಮಾಡ್ತೀವಿ ಬಿಡಿಯೋದೆಲ್ಲ ಟ್ರೀಟ್ಮೆಂಟ್ ಇಲ್ಲೇ ಇಲ್ಲ ಬೇರೆ ಕಡೆ ಅವರು ಅವ್ರಿಗೆ ಹಾಸ್ಪಿಟಲ್ ನಾನು ಅವ್ರಿಗೆ ಹೇಳಿದ್ದೀನಿ ಅವರು ಡಾಕ್ಟರು ಅವ್ರ ಮೊದಲೇನು ಗೊತ್ತಿತ್ತಂತೆ ರಾಜೇಂದ್ರ ಪ್ರಸಾದ್ಗೆ ಅಂತ ಮಾಡಿದ್ದಂತೆ ಸೊ ಅವರು ಅವರ ಕಂಟ್ರೋಲ್ ಕಂಟ್ರೋಲೆಲ್ಲ ಇಟ್ಕೊಡಿ ಅಂತ ಹೇಳಿದ್ನಿ ಗೊತ್ತಿಲ್ಲ ನಾಳೆ ಬರ್ತೀನಿ ಎಸ್ ಥ್ಯಾಂಕ್ ಯು